ಕಟ್ಟಡ ಕಾರ್ಮಿಕರ ಹಾಗೂ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ ಹುಕ್ಕೇರಿ ಇವರ ವತಿಯಿಂದ ಹೆಲ್ಮೆಟ್ ಧರಿಸಿ ಕಾನೂನು ಪಾಲಿಸಿ ಜೀವ ಉಳಿಸಿ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಾನ್ಯ ದಂಡಾಧಿಕಾರಿಗಳು ಶ್ರೀಮತಿ ಮಂಜುಳಾ ನಾಯಕ್ ಹುಕ್ಕೇರಿ ಹಾಗೂ ಸಿಪಿಐ ಸಾಹೇಬರಾದ ಮಹಂತೇಶ್ ಬಸಾಪುರೆ ಹಾಗೂ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರವೀಣ್ ಕಟ್ಟಿ, ಇಒ ಡ್ಯಾಮ್ಗೆ ಇವರನ್ನ ಗೌರವದಿಂದ ಸತ್ಕರಿಸಲಾಯಿತು. ನಂತರ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಕಟ್ಟಡ ಕಾರ್ಮಿಕರಿಗೆ ಹೆಲ್ಮೆಟ್ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಕಟ್ಟಡ ಕಾರ್ಮಿಕರಾಗಲಿ ಅಥವಾ ವಾಹನ ಚಲಾಯಿಸುವರಾಗಲಿ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಕಾರ್ಮಿಕರಿಗೆ ಕೆಲಸದಲ್ಲಾಗಲಿ ಅಥವಾ ವಾಹನ ಚಲಾಯಿಸುವಾಗಲಿ ಮೊದಲು ಹೆಲ್ಮೆಟ್ ಧರಿಸಿ ಕೆಲಸ ಮಾಡಬೇಕೆಂದು ಮಾನ್ಯ ದಂಡಾಧಿಕಾರಿಗಳಾದ ಶ್ರೀಮತಿ ಮಂಜುಳಾ ನಾಯಕ್ ಹೇಳಿದರು. ಹಾಗೂ ಸಿಪಿಐ ಮಹಂತೇಶ್ ಬಸಾಪುರೆ ಸಾಹೇಬರು, ನಾವು ಬಹಳ ಜನರಿಗೆ ತಿಳಿ ಹೇಳುತ್ತೇವೆ, ವಾಹನ ಚಲಾಯಿಸುವಾಗ ಅಪಘಾತವಾದರೆ ಮೊದಲು ತಲೆಗೆ ಪೆಟ್ಟು ಬೀಳುತ್ತದೆ, ಅಪಘಾತದಲ್ಲಿ ಸಾವನ್ನ ಸಂಭವಿಸಬಹುದು, ಜಾಗೃತೆಯಿಂದ ಇರಬೇಕಾದರೆ ಮೊದಲು ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾನ್ಯ ದಂಡಾಧಿಕಾರಿಗಳಾದ ಶ್ರೀಮತಿ ಮಂಜುಳಾ ನಾಯ್ಕ್, ಹುಕ್ಕೇರಿ ಪೊಲೀಸ್ ಠಾಣೆ ಸಿಪಿಐ ಮಹಂತೇಶ್ ಬಸಪುರೆ, ಸಿಇಒ ಪ್ರವೀಣ್ ಕಟ್ಟಿ, ಇಒ ಡ್ಯಾಮ್ಗೆ, ಕಟ್ಟಡ ಕಾರ್ಮಿಕರ ಹಾಗೂ ಸಮಾಜ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಶಕೀಲ್ ಮೂವಿಂದಾದ ಎಲ್ಲ ಅಧಿಕಾರಿಗಳು ಬರಮಾಡಿಕೊಂಡು ಸತ್ಕರಿಸಿ ವಂದನಾರ್ಪಣೆ ಮಾಡಿದರು. ಸಂಘದ ಉಪಾಧ್ಯಕ್ಷರಾದ ಮಹಮ್ಮದ್ ರಫೀಕ್ ಅತ್ತಾರ್, ಸಂಜು ನಾಯಕ್, ಅಯಾಜ್ ಕೆರೂರ್, ಶ್ರೀಮತಿ ವೈಶಾಲಿ ಕಂಬಾರ್, ಶ್ರೀಮತಿ ಮಂಗಲ್ವಗ್ಗಿ, ಇಮ್ರಾನ್ ಮೋಮಿನ್, ಗಜ್ಭರ್ ಜಮಾದಾರ್, ನಿಂಗಪ್ಪ ಮಾಳ್ಗೆ, ಅಮೀರ್ ಸಾಬ್ ಜಮಾದಾರ್, ಇಬ್ರಾಹಿಂ ಮುಲ್ಲಾ ಹಾಗೂ ಸರ್ವ ಸದಸ್ಯರು, ನೋಂದಾಯಿತ ಕಟ್ಟಡ ಕಾರ್ಮಿಕರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, CL9 Kannada news, Hukkeri.
Helmet ಮುಖ್ಯವಾಗಿ ಈಗ ನಾವೊಂದು ವಾಹನವನ್ನು ಚಲಾಯಿಸುವ ಒಂದು ಸಂದರ್ಭದಲ್ಲಿ ಹೆಲ್ಮೆಟ್ ಕಂಪಲ್ಸರಿ ಇದೆ. ನಮ್ಮ ಈಗ ಬೆಳಗಾವಿ ಡಿಸ್ಟಿಕ್ ಅಲ್ಲಿ ಕಂಪಲ್ಸರಿ ಐತಿ. ಬೆಂಗಳೂರಲ್ಲಿ ಏನೈತಪ್ಪ ಅಂತಂತಂದ್ರ ಹಿಂದ್ ಕೂತವ್ರಿಗೂ ಹೆಲ್ಮೆಟ್ ಕಂಪಲ್ಸರಿ ಐತಿ ಬೆಂಗಳೂರಲ್ಲಿ. ಬಟ್ ಇಲ್ಲಿ ನಮ್ಮಲ್ಲಿ ಬೆಳಗಾವಲ್ಲಿ ಫ್ರಂಟ್ ಏನು ಯಾರು ಡ್ರೈವ್ ಮಾಡ್ತಾರೆ ಅವರಿಗೆ ಹೆಲ್ಮೆಟ್ ಕಂಪಲ್ಸರಿ ಅದ. ಹಿಂದೆ ಕೂಡೋರು ಕೂಡ ಹೆಲ್ಮೆಟ್ ಒಂದು ಧರಿಸಲಿಕ್ಕೆ ಅದನ್ನು ಕೂಡ ಒಂದು ಕಾನೂನು ಈಗ ಸದ್ಯದಲ್ಲೇ ಅದನ್ನು ಜಾರಿ ಬರ್ತದೆ. ಬಟ್ ಕೆಲವೊಂದು ಡಿಸ್ಟಿಕ್ ಅಲ್ಲಿ ಅದು ಹೆಲ್ಮೆಟ್ ಇನ್ನು ಹಾಕೊಳ್ಳೋದೇ ಇಲ್ಲ. ಯಾಕೆ ಅಂತಂತಂದ್ರೆ ಅವು ಅಲ್ಲಿ ಇಂಪ್ಲಿಮೆಂಟ್ ಇನ್ನೂ ಸರಿಯಾಗಿ ಆಗಿಲ್ಲ ಅಂತ ಅರ್ಥ ಅದು. ಅದಕ್ಕೆ ನಾವು ಏನಂತಂದ್ರೆ ನಮ್ದು ಒಂದು ಜೀವ ಏನು ಮುಖ್ಯ ಇರುತ್ತೆ, ಅದು ಜೀವ ಇದ್ರೆ ಮಾತ್ರ ನಾವು ಮುಂದೆ ನಾವು ಸರ್ವೈವ್ ಆಗ್ಲಿಕ್ಕೆ ಆಗುತ್ತೆ, ಸಾಧ್ಯ ಆಗುತ್ತೆ. ಈಗ ಅದೇ ಇಲ್ಲಪ್ಪ ಅಂತಂದ್ರೆ ನಾವು ಪ್ರಿಕಾಷನ್ ಮೆಜರ್ಮೆಂಟ್ ನಮ್ಗೆಲ್ಲ ಇದು ಗೌರ್ಮೆಂಟ್ ಏನೈತಿ ಎಲ್ಲ ಕಾನೂನು ಒಂದು ಲಾ ಅಂಡ್ ಆರ್ಡರ್ ಪಾಲನೆ ಮಾಡ್ಕೊಂಡು ಎಲ್ಲರೂ ನಾವು ಅದನ್ನ ಅಳವಡಿಸ್ಕೊಂಡು ಹೋಗ್ರಿ ಅಂತ ಯಾಕೆ ಹೇಳ್ತಾರೆ? ಕೆಲವೊಬ್ರಿಗೆ ಅದು ಇರಿಟೇಷನ್ ಆಗ್ಬೋದು, ಏನಪ್ಪ ಈ ಮೇಲೆ ಹೋಗ್ತೀವಿ, ಯಾಕೆ ಹಾಕೋಬೇಕು, ಯಾಕೆ ಇದು ಅಂತ. ಎಷ್ಟೊಂದು ಉದಾಹರಣೆಗಳಿದಾವ ನಮ್ಮ ಸರೌಂಡಿಂಗ್ಸ್. ಈಗ ಜಸ್ಟ್ ಒಂದು ಹಂಪ್ಸ್ ಇರ್ತದ, ಏನೋ ಒಂದು ಬ್ಯಾಡ್ ಲಕ್ ಇರ್ತದ, ಅವ್ನು ಹೋಗುವಾಗ ಏನಾದ್ರು ಹಂಪ್ ಇದಾಗ್ಬಿಟ್ಟು ಬಿದ್ದಪ್ಪ ಅಂತಂದ್ರೆ ತಲೆಗೆ ಪೆಟ್ಟು ಹತ್ತದೆ. ಎಸ್ಪೆಷಲಿ ತಲೆಗೆ ಪೆಟ್ಟು ಹತ್ತಂದ್ರೆ ಏನಾಗುತ್ತೆ, ಅವ್ನು ಇಮಿಡಿಯೇಟ್ ಅದು ಡೆತ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಹೆಲ್ಮೆಟ್ ಹಾಕೊಂಡು ಏನೈತಲ್ಲ, ತಾವು ಅದನ್ನ ಮೊದಲು ತಲೆಗೆ, ಬೇರೆ ಕೈ ಮೈಗೆ ಹತ್ತಿದ್ರೆ ನಡೀತದೆ, ಬಟ್ ತಲೆಗೆ ಹತ್ತು ಅಂತಂದ್ರೆ it's a very sensitive part. ಅದು ಬ್ರೈನ್ ಏನಾದ್ರು ಎಫೆಕ್ಟ್ ಆದ್ರೆ ಇಮಿಡಿಯೇಟ್ ಅವ್ರಿಗೆ ಡೆತ್ ಆಗೋ ಸಂಭವ ಇರ್ತದೆ. ಅದಕ್ಕಾಗಿ ಏನೈತಲ್ಲ, ಒಂದು ಗೌರ್ಮೆಂಟ್ ಏನಾದ ಒಂದು ಕಟ್ಟುನಿಟ್ಟಾಗಿ ಏನಂದ್ರೆ ಜಾರಿಗೆ ತಂದಿರುತ್ತೆ, ಹೆಲ್ಮೆಟ್ ಹಾಕೋರಿ, ನೀವು ಒಂದು ಇದನ್ನ ಮಾಡ್ಕೊಡ್ರಿ. ಅದೇ ತೆರನಾಗಿ ನಮ್ಮ ಕಾರ್ಮಿಕರು ಏನಿದಾರಲ್ಲ, ಫ್ಯಾಕ್ಟ್ರೀಸ್ ಅಲ್ಲೆಲ್ಲ ವರ್ಕ್ ಮಾಡ್ತಾರೆ, ಅಲ್ಲಿ ಪ್ರಿಕಾಷನ್ ಮೆಜರ್ಮೆಂಟ್ ಏನು ಬೈಲಾ ಇದೆ, ಏನೇನು ನಾವು ತಗೊಳ್ಬೇಕು ಅನ್ನೋದೆಲ್ಲ ಕನ್ಸರ್ನ್ ಫ್ಯಾಕ್ಟ್ರಿ ಅವ್ರನ್ನು ಇದು ಅಳವಡಿಸ್ಕೊಳ್ಬೇಕು. ಅದ್ರ ಜೊತೆ ಜೊತೆಗೆ ಇವರು ಕೂಡ ಅದನ್ನ ಅವೇರ್ನೆಸ್ ಇರ್ಬೇಕಾಗುತ್ತೆ. ಕಾರ್ಮಿಕರು ಕೂಡ ನಾವು ಯಾವ ತರ ಅದನ್ನ ಮಷಿನರೀಸ್ ಯಾವ ತರ ಹ್ಯಾಂಡಲ್ ಮಾಡ್ಬೇಕು, ಅದೇ ತರ ಯಾವ ತರ ನಾವು ಅದನ್ನ ಗೊತ್ತಿಲ್ಲ ಅಂತಂದ್ರೆ ಟ್ರೈನಿಂಗ್ ತಗೊಂಡ್ ಮಾಡೋ ರೀತಿನಲ್ಲಿ ಆಯ್ತು ಎಲ್ಲನೂ. ಸೊ ಕಾರ್ಮಿಕರು ಅಂದ್ರೆ ಬರೀ ನಾವು ಅದು ಅಷ್ಟೇ, ನಾವು ರೋಡ್ ಇದನ್ನು ವಾಹನ ಚಾಲನೆ ಮಾಡುವಾಗ ಅಷ್ಟೇನೆ ನಮ್ದು ಹೆಲ್ತ್ ನಾವು ಕಾಪಾಡ್ಕೊಳ್ಬೋದು ಅಂತಿಲ್ಲ. ಬೇರೆ ಬೇರೆ ವಿವಿಧ ವಿವಿಧ ಹಂತಗಳಲ್ಲಿ ಅವರೊಂದು ಜೀವನೋಪಾಯಕ್ಕೆ ಏನೇನು ಡಿಪೆಂಡ್ಸ್ ಆಗಿರ್ತಾರೆ ಅದನ್ನು ಕೂಡ ಅವ್ರು ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಇವತ್ತು ಈಗ ಒಂದು ಸಮಾರಂಭ ಏನ್ ಅನ್ಕೊಂಡಿದ್ದಪ್ಪ ಅಂದ್ರೆ, ಎಲ್ಲ ನಾವು ಇವರು ಕಾರ್ಮಿಕ ಬಂಧುಗಳು ಕರೆದಿರೋ ಉದ್ದೇಶ ಏನಂತಂದ್ರೆ ಹೆಲ್ಮೆಟ್ ಅನ್ನ ಒಂದು ವಿತರಣಾ ಸಮಾರಂಭವನ್ನು ಹಾಕೊಂಡಿದ್ದಾರೆ. ಸೊ ಎಲ್ಲರೂ ಏನಿದ್ದಾರೆ, ಈಗಾಗಲೇ ನಾನು ಹೇಳಿದಂಗೆ ತಾವು ತಮ್ಮ ಒಂದು ಜೀವ ಮುಖ್ಯ. ಯಾಕಂತಂದ್ರೆ ನಮ್ಗೆ ಎಲ್ಲ ಡಿಪೆಂಡೆಂಟ್ಸ್ ಇರ್ತಾರೆ, ಹೆಂಡತಿ ಇರ್ತಾರೆ, ಮಕ್ಕಳು ಇರ್ತಾರೆ, ತಂದೆ ತಾಯಿ ಇರ್ತಾರೆ. ಅದಕ್ಕೆ ನಾವೇನಿದೆ ಅದನ್ನ ನಾವು ನಮ್ಮ ಒಂದು ಇದರ ರೀತಿಯಲ್ಲಿ ಅದೇ ತರ ಪತ್ರಿಕಾ ಮಾಧ್ಯಮದಲ್ಲೂ ನಾವು ಒಂದು ನನ್ನ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತ ನಮ್ಮ ವಿನಂತಿ, ತಾವು ಕೂಡ ತಮ್ಮ ಪರವಾಗಿ ನಮ್ಮ ಇದು ಏನಿದೆ ತಮ್ಮ ಥ್ರೂ ಸ್ವಲ್ಪ ಜಾಸ್ತಿ ವೈಡ್ ಇದನ್ನ ಪಬ್ಲಿಸಿಟಿ ಮಾಡಿ ಇದನ್ನ ಅವ್ರಿಗೆ ಕೊಟ್ಟರೆ ಕೂಡ ಅವ್ರಿಗೆ ಒಂದು ಇದು ಆಗತ್ತೆ ಅನ್ನೋ ಒಂದು ಎಲ್ಲರಿಗೂ ಅವೇರ್ನೆಸ್ ವೈಡ್ ಪಬ್ಲಿಸಿಟಿ ಹೋಯ್ತು ಅಂದ್ರೆ ಕಂಪಲ್ಸರಿ ಹಾಕೊಳ್ಬೇಕು ಅಂತ ಒಂದು ಹೆಲ್ಮೆಟ್ ಹಾಕೊಂಡು ತಮ್ಮ ಇದು ಮಾಡಿ ತಮ್ಮ ಒಂದು ಜೀವನ ಕಾಪಾಡಿಕೊಳ್ಳಿ ಅಂತಂದ್ರೆ ನಮ್ಮ ಮುಖಾಂತರ ಎಲ್ಲರಿಗೂ ಇದು ಮಾಡಿ ಅಂತ ಹೇಳಿ ವಿನಂತಿಸುತ್ತಾ ನನಗೆ ಒಂದು ಇದಕ್ಕೆ ಕಳಿಸಿದ್ದು ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳು.
ಅಧಿಕಾರಿ ಹಾಗೂ ಕಾರ್ಮಿಕ ಘಟಕದ ಕಾರ್ಮಿಕರೇ, ಇದೊಂದು ಒಳ್ಳೆಯ ಸಂಗತಿ ನಮ್ಮ ಹುಕ್ಕೇರಿ ಒಳಗೆ. ಯಾಕಂದ್ರೆ ಎಲ್ಲರೂ ಹೆಲ್ಮೆಟ್ ಹಾಕುವುದಿಲ್ಲ. ನಾವು ದಿವಸ ಎಷ್ಟು ಹೇಳ್ತೀವಿ, ನಾವು ದಿವಸ ಕೇಸ್ ಹಾಕ್ತಾ ಇರ್ತೇವೆ, ಆದ್ರೆ ಯಾರು ಹೆಲ್ಮೆಟ್ ಹಾಕುದಿಲ್ಲ. ಪೊಲೀಸ್ ಏನಪ್ಪ ಕಿರಿಕಿರಿ ಮಾಡತ್ತಾರ ನಮ್ಗೆ, ಬರೀ ಹೆಲ್ಮೆಟ್ ನೋಡ್ತಾರೆ, ಬೇರೆ ಏನು ನೋಡುದಿಲ್ಲ ನಮ್ಗೆ ಅಂತ. ಆದ್ರೆ ನಮ್ಗೆ ಏನಾಗೈತೆ ಅಂದ್ರೆ ಹೆಲ್ಮೆಟ್ ಹಾಕಿದ್ರೆ ಒಳ್ಳೇದು ಅನಿಸ್ತೈತಿ. ಯಾಕಂದ್ರೆ ನಾವು ದಿನ ನಮ್ಗೆ ಆಕ್ಸಿಡೆಂಟ್ ಆಗ್ತಾವ, ನಮ್ಗೆ ಸ್ಟೇಷನ್ ಲೆವೆಲ್ ಅದು ನಮ್ಮ ಎಲ್ಲ ಕಡೆ ಆಗ್ತಾವ. ನಾನು ನೋಡಿದ ಪ್ರಕಾರ 70% ಏನಂತಂದ್ರೆ ಹೆಲ್ಮೆಟ್ ಇದ್ದಾಗ ತಮ್ಮ ಜೀವನ ಕಳ್ಕೊಂಡಾರ. ಆಕ್ಸಿಡೆಂಟ್ ಆಯ್ತು, ಹೆಲ್ಮೆಟ್ ಇದ್ರೆ 70% ಜೀವ ಉಳಿತಿತ್ತದ. ಆದ್ರೆ ಕೆಲವು ಮಂದಿ ಏನ್ ಮಾಡ್ತಾರ, ಹಾಕೋದಿಲ್ಲ, ಸ್ಟೈಲ್ ಅಂತ ಇದಂತ ಹೇಳ್ತಾರೆ. ಯಾಕಂದ್ರೆ ಹೆಲ್ಮೆಟ್ ಹಾಕೋದು ಯಾಕಂದ್ರೆ ನಾವು ನಮ್ಮನ್ನು ನಂಬಿ ನಿಮ್ಮನ್ನು ನಂಬಿ ಹಿಂದೆ ಭಾಳ ಜೀವ ಇರ್ತಾವ, ತಂದೆ ತಾಯಿ ಮಕ್ಕಳ ಹೆಂಡ್ರು ಎಲ್ಲಾರು ಇರ್ತಾವ, ನಮ್ಮ ಭಾಳ ಡಿಪೆಂಡ್ ಆಗಿರ್ತಾರ ಅವ್ರು. ಇನ್ನು ಅಜಾರಿ ಬಂದು ನಾವು ಹಾಸ್ಪಿಟಲ್ ಅಡ್ಮಿಟ್ ಆಗಿರ್ತಾರೆ, ನಾವು ತೀರ್ಕೊಂಡ್ರೆ ಏನು ಅದು ಇದಾಗೋದಿಲ್ಲ. ಯಾಕೆ ಮೈಂಡ್ ಪ್ರಿಪೇರ್ ಆಗ್ಬಿಡ್ತಾರೆ ಯಾರು ಮನ್ಯಾಗ ಮಂದಿ. ಈಗ ಸಡನ್ ಆಗಿ ನೀವು ಎಲ್ಲ ಹುಕ್ಕೇರಿ ಹೋಗಿ ಬರ್ತಾನ, ಅದು ಚಿಕ್ಕೋಡಿ ಹೋಗಿ ಬರ್ತಾನ ಅಂತ ಹೇಳಿ ನಿಮ್ಮ ಮನ್ಯಾಗ ಟಾಟಾ ಮಾಡಿ ಬಂದಿರ್ತೀರಿ. ಅದು ನಿಮ್ಗೆ ಆಗ್ತದೆ ಗೊತ್ತಿರಲ್ಲ ಅವ್ರ, ನಿಮ್ಮನ್ನ ಕರ್ಕೋತನು ಗೊತ್ತಿಲ್ಲ ಪಾಪ ಅವ್ರ. ಸಡನ್ ಆಗಿ ಏನೋ ಒಂದು ಅನಾಹುತ ಆಗಿರ್ತದ, ಏನಾದ್ರು ಒಂದು ತೀರ್ಕೊಂಡ್ರೆ ಆ ಮನ್ಯಾಗಿನ ಮಂದಿಗೆ ಒಮ್ಮೆ ಗಾಬರಿ ಆಗ್ಬಿಡ್ತಾರ. ಏನ್ ಮಾಡೋದು ಗೊತ್ತಿಸ್ಕೊಂಡು ಅವ್ರಿಗೆ. ಯಾಕೆ ನಿಮ್ದು ಏನೇನ್ ಮಾಡಿದ್ರು ಗೊತ್ತಿರೋದು ಅವ್ರಿಗೆ. ನೀವು ಒಮ್ಮೆಗೆ ಅವ್ರು ಒಬ್ಬಂಟಿ ಆಗ್ಬಿಡ್ತಾರ. ಏನು ಜೀವನ ಹೆಂಗ್ ಮಾಡ್ಬೇಕು ಗೊತ್ತಾಗೋದು ಅವ್ರಿಗೆ. ಯಾಕೆ ಸಣ್ಣ ಸಣ್ಣ ಮಕ್ಳು ಇರ್ತಾವ. ಸೊ ಅದ್ರ ಸಲುವಾಗಿ ನೀವು ಮೊದಲು ಹೆಲ್ಮೆಟ್ ನಿಮ್ಮ ಸ್ವಂತ ಜೀವನ ಸಲುವಾಗಿ ಹಾಕಿರೋದನ್ನ ಯಾವಾಗ ಇದು ಮಾತು ಯಾವಾಗ ಹೇಳ್ತಾನೆ ನಿಮ್ಗೆ. ಭಾಳ ಕಡೆ ನಾನು ನೋಡಿದ ಪ್ರಕಾರ ಬರೀ ಹೆಲ್ಮೆಟ್ ಗಾಡಿ ಹೊಡೆಯಕ್ಕೆ ಹಾಕ್ಬೇಕಂತ ಏನಿಲ್ಲ. ಅದಕ್ಕೆ ಎಸ್ಪೆಷಲಿ ಕಾರ್ಮಿಕರು ಯಾವಾಗ ನೀವು ಕೆಲಸ ಮಾಡ್ತಾರಲ್ಲ, ಹೆಂಗೆ ನೀವು ಅಂಗಿ ಹಾಕೋತಾರಲ್ಲ, ಅದೇ ಪ್ರಕಾರ ನೀವು ಹೆಲ್ಮೆಟ್ ಹಾಕಲೇಬೇಕಾಗುತ್ತೆ. ಕಾರ್ಮಿಕರು ಭಾಳ ಇಂಪಾರ್ಟೆಂಟ್ ನಮ್ಗೆ. ನಮ್ಮ ದೇಶಕ್ಕೆ ಕಾರ್ಮಿಕರ ಬೆನ್ನೆಲುಬು ನಮ್ಗೆ ಯಾವಾಗಲೂ. ಯಾಕಂದ್ರೆ ಸ್ವಲ್ಪ ಏನಾದ್ರೂ ಏನೋ ಒಂದಾದ್ರು ಅನಾಹುತ ಆದ್ರೆ ಫಸ್ಟ್ ನಿಮ್ಗೆ ತೊಂದರೆ ಆಗುತ್ತೆ. ಸೊ ಹೆಲ್ಮೆಟ್ ಏನಾದ್ರೂ ಒಂದು ಚಾನ್ಸಸ್ ಇರ್ತದೆ ಉಳಿದದ ಯಾವಾಗಲೂ. ನಮ್ಮಲ್ಲಿ ಒಮ್ಮೆ ಧಾರವಾಡದ ಬಿಲ್ಡಿಂಗ್ ಬಿತ್ತು ಕೆಲಸ ಮಾಡುವಾಗ, ಎಷ್ಟೋ ಮಂದಿ ಸತ್ತರು. ಅಥವಾ ಹೆಲ್ಮೆಟ್ ಯಾರು ಹಾಕೋದ್ರೆ ಸ್ವಲ್ಪ ಉಳಿದಾರ ಅವ್ರಿಗೆ, ಅವ್ರಿಗೆ ಭಾಳ ಹೆಲ್ಪ್ ಆಗ್ತದೆ. ಸೊ ಅದಕ್ಕೆ ನೀವು ಕಾರ್ಮಿಕರು ಯಾವಾಗ ದಯವಿಟ್ಟು ವಿನಂತಿಸ್ಕೊಳ್ಳೋದಂದ್ರೆ, ನೀವು ಯಾವಾಗ ಕೆಲಸ ಮಾಡಕ್ ಚಾಲು ಮಾಡ್ತಿರಲ್ಲ, ಕಟ್ಟಡ ಮಾಡುವಾಗ ಅಥವಾ ಯಾವುದೋ ಒಂದು ಕೆಲಸ ಮಾಡುವಾಗ ಹೆಲ್ಮೆಟ್ ಹಾಕೊಂಡ್ಬಿಡುದು ಆಸ್ ಎ ನಮ್ಮ ಪಾರ್ಟ್ ಅದ. ಅಂದ್ರೆ ನಾವು ಹೆಂಗ ಶರ್ಟ್ ಹಾಕೋತಲ್ಲ, ಅದೇ ಪ್ರಕಾರ ನಾವು ಹೆಲ್ಮೆಟ್ ಹಾಕೋದ್ರೆ ನಮ್ಮ ಜೀವನ ಎಲ್ಲ ಯೂಸ್ ಆಗ್ತೈತಿ. ಒಂದ್ ಮಾತು ಹೇಳ್ತಾನ, ಅದೇ ಪ್ರಕಾರ ನೀವು ನಮ್ಮ ಪೊಲೀಸ್ ದಿವಸ ನಾವು ಕೇಸ್ ಹಾಕಕತ್ತಿಲ್ಲ. ನಾವು ಈ ಕೇಸ್ ಹಾಕಿ ಗೌರ್ಮೆಂಟ್ ಫೈನ್ ತುಂಬಕ ಇಂಟೆನ್ಷನ್ ಇಲ್ಲ ನಮ್ಗೆ. ನಮಗೂ ಸಾರ್ವಜನಿಕರ ಜೀವನ ಬಹಳ ಇಂಪಾರ್ಟೆಂಟ್ ನಮ್ಗೆ. ಕಡೆ ನಾವು ಕೇಸ್ ಹಾಕ್ತಾ ಹೋದ್ಮೇಲೆ ಹೆಲ್ಮೆಟ್ ಹಾಕೋ ಉದ್ದೇಶ ನಾವು ಮಾಡ್ಬೇಕು. ಅದನ್ನ ಹುಡುಗಿರ ಎಷ್ಟು ಮಾಡು ನಾನು ಮುಂದೆ ಹಾಕೋತಾರ, ಈಗ ಹೊರಗೆ ಬಂದು ತೆಗೆದು ಬಿಡ್ತಾರೆ ಈ ಕಡೆ ಸಿಟಿ ಒಳಗ, ಮಾರ್ಕೆಟ್ ಒಳಗ. ಅದು ಮಾಡಾಕ ಹೋಗ್ರಿ. ಇನ್ ಮತ್ತೆ ನಮ್ಮಲ್ಲಿ ASI ಒಳಗ ಮಾರ್ಕೆಟ್ ಸಿಟಿ ಒಳಗ ಕೇಸ್ ಹಾಕಕ್ಕೆ ನಿಲ್ಲಿಸ್ತು, ಅವೇರ್ನೆಸ್ ಮಾಡ್ಸಕ್ ನಿಲ್ಲಿಸ್ತು. ಇನ್ ಮೇಲೆ ಎಲ್ಲಿ ನಾವು ಬರೀ ಸ್ಟೇಷನ್ ಮುಂದೆ ಆ ಕಡೆ ಬಾಗೇವಾಡಿ ಕ್ರಾಸ್ ಏನ್ ಮಾಡೋದು ನಾವಿನ್ನ. ಇಲ್ಲಿ ಏನಾದ್ರು ಮಾರ್ಕೆಟ್ ಒಳಗ ಒಳಗಡೆ ಬಂದು ಡ್ರೋನ್ ಹಾಕಾದಾಗ ನಾ ಕೇಸ್ ಹಾಕಕ್ಕೆ. ದಯವಿಟ್ಟು ಎಲ್ಲಾರು ಫಿಟ್ ಆಗ್ರಿ. ಯಾಕೆ ಇಲ್ಲ ಹೆಲ್ಮೆಟ್ ಹಾಕೋರಿ, ಇಲ್ಲ ಕೇಸ್ ಹಾಕಕ ಫೈನ್ ತುಂಬಾಕ್ ಮಾಡ್ರಿ, ಇಲ್ಲಾಂದ್ರೆ ಹೆಲ್ಮೆಟ್ ಹಾಕೋರಿ. ದಯವಿಟ್ಟು ನಾವು ನಮ್ಮ ಸಲ ಅಂಜಿಕೆ ಹಾಕೋರಿ, ನಿಮ್ಮ ಸ್ವಂತ ಜೀವನ ಹೆಲ್ಮೆಟ್ ಹಾಕೋದು ಎರಡು ಮಾತು ಹೇಳ್ತಾನೆ ನಾನು. ಅದೇ ಪ್ರಕಾರ ಮೇಡಮ್ ಹೇಳಿದ ಪ್ರಕಾರ ಯಾವಾಗ ಇದು ಫಂಕ್ಷನ್ ನೀವು ನಾ ಇದ್ರದ್ದು ಕೇಳಿದ್ರೆ ನೀವು ಮಾಡ್ತಾರಂತೇಳಿ. ಸೊ ಕಾರ್ಮಿಕರು ಒಳ್ಳೆ ಫಂಕ್ಷನ್ ಮಾಡಿದ್ರೆ ಅವ್ರಿಗೂ ಧನ್ಯವಾದ ಹೇಳಿ ಎರಡು ಮಾತು ಮುಗಿಸ್ತಾರೆ.
ಸರ್, ಸ್ವಲ್ಪ ಕ್ಲೋಸ್ ಆಗಿ. ಹಾಂ, ಓಕೆ. ಮತ್ತೆ ನೆಕ್ಸ್ಟ್. ಓಕೆ.
ನಮ್ಮ ನಿಮ್ಮೆಲ್ಲರಿಗೂ ಒಂದು ಎರಡು ಮಾತು ಹೇಳಬೇಕಂತ ವಿನಂತಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಆಸನ ತಹಸೀಲ್ ಸಾಹೇಬರು ಈಗ ಬೈಕ್ ಅಷ್ಟೇ ಮಾಡಿದ್ರೆ ಕೆಲಸ ಮಾಡೋ ಟೈಮ್ ಹೆಲ್ಮೆಟ್ ಎರಡು ಕೊಡ್ತಾ ಇದ್ರೆ, ಒಂದೇ ಕೊಡ್ತಾ ಇದ್ರು? ಓನ್ಲಿ ಬೈಕ್ ಕೊಡ್ತಾ ಇದ್ರು. ಈ ಸಾಹೇಬ್ರು ಹೇಳು, ಬೈಕ್ ರೆಸ್ಟ್ ಇರ್ತೇವೆ, ಕೆಲಸ ಮಾಡುವ ನೀವು 5ರಿಂದ 6 ತಾಸು ಕೆಲಸ ಮಾಡ್ತೇವೆ. ಕಲ್ಲು ಇಟ್ಟಂಗಿ ಬಿತ್ತಂದ್ರ ಅದು ಭಾಳ ಸಮಸ್ಯೆ ಐತಿ. ಅದು ಸ್ವಲ್ಪ ಆಗ್ಬೇಡ್ರಿ, ನಮ್ ಕೈಲಿ ಆಗ್ಬೇಕಂತ ಅದೊಂದು ಸ್ವಲ್ಪ ಕಾಳಜಿ ತಗೋರಿ. ಯಾಕೆ ಇಷ್ಟೇ ಎರಡು ಮಾತು ಮುಗಿಸ್ತೇನೆ.
ತಾಲೂಕು ಪಂಚಾಯತಿ ಸರ್ಗಳಿಗೆ ಧನ್ಯವಾದಗಳು. ನಮ್ಮ CPI ಸಾಹೇಬರು ಹೇಳ ತೆಗೆದ ಹೆಲ್ಮೆಟ್ ಹಾಕೋದೆವು. ನಮ್ಮ ಪೊಲೀಸ್ ಸಿಬ್ಬಂದಿ ಹೊರಗ ಕಾಣ್ತಾರ, ಆದ್ರೆ ಮುಂದೆ ಯಮರಾಜ ಒಬ್ರು ನಿಂತಿರ್ತಾರ, ಅವ್ರು ಕಾಣಂಗಿಲ್ಲ ನಮಗ. ಅವ್ರ ಯಾವಾಗ ಕಾಣ್ತಾರೋ ನಮ್ಮ ಆತ್ಮ ಪರಮಾತ್ಮನ ಪಾದ ಸೇರುವೆ ಅಷ್ಟೇ ಕಾಣ್ತಾರ ಅವ್ರು. ಅದಕ್ಕಾಗಿ ತಮ್ಮ ತಮ್ಮ ಜೀವ ಉಳಿಸಿ ತಾವು ಹೆಲ್ಮೆಟ್ ಧರಿಸಿ ಗಾಡಿ ಚಲಿಸೆಂದ ವಿನಂತಿಸುತ್ತೇನೆ. ಇದೇ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮ ನಮ್ಮ ತಹಸೀಲ್ದಾರ್ ಮೇಡಮ್ ಅವರಿಂದ ಕಾರ್ಯಕ್ರಮಕ್ಕೆ ಆಶ್ರಯಾದ ಅತಿಥಿಗಳಿಗೆ ಧನ್ಯವಾದಗಳು. ನಮ್ಮ ಸಂಘದ ವತಿಯಿಂದ ತಿಳಿದು ಅಥವಾ ತಿಳಿಯದೆ ತಪ್ಪು ಆಗಿದ್ದರೆ ಕ್ಷಮಿಸಿ, ಬರುವ ದಿನಗಳಲ್ಲಿ ನಮ್ಮ ತಪ್ಪುಗಳನ್ನು ತಿದ್ದಿ ಸರಿಪಡಿಸಿ ನಮ್ಮ ಸಂಘಕ್ಕೆ ಮಾರ್ಗದರ್ಶಿಗಳಾಗಬೇಕೆಂದು ಹಾಗೂ ಸಂಘಕ್ಕೆ ಆಸರೆಯಾಗಬೇಕೆಂದು ಎಲ್ಲ ವರಿಷ್ಠ ಅಧಿಕಾರಿಗಳಲ್ಲಿ ವಿನಂತಿಸುತ್ತಾ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳುತ್ತೇನೆ. ಯೂನುಸ್ ಮುಲ್ಲಾ, ಜಾವೀದ್ ಶೇಖ್, ದಸ್ತಗೀರ್ ಶೇಖ್, ಬಾಬಾ ಸಾಹೇಬ್ ಮುಲ್ಲಾ,
ತೆಗೀರಿ ಇವ್ರ ಸೈಡ್ ಸೈಡ್ ತೆಗೀರಿ ನೀವು.
ಸಲೀಂ ನದಾಫ್, ಶಾನೂಲ್ ಮುಲ್ಲಾ,
ಬರ್ರಿ ಎದ್ದು.
ರಾಜೇಸಾಹೇಬ್ ಎಂ ಗಜ್ಬಾರ್, ಎನ್ ಶಿಲೇದಾರ್, ನದಾಫ್, ಎಂ ಮುಜಾವರ್, ಅಭಿಷೇಕ್ ಗಜ್ಬಾರ್, ಅಸ್ಲಂ ಎ ಮೊಮಿನ್, ಅಲ್ತಾಫ್ I Lanke, Nandu Malge, Imam Sab Ali Maniyar, Ramzan Mujawar, Gundappa Marennavar, Dastagir Jama, Ashok Chigri, Ashfaq Sutar, Haider Momindada, Nazeer Mokashi, Bepari, Ravindra Malge, Shridhar Khanapure, Vasant Padi, Sarfaraz Nawaz Khan, Malik Jan Tahsildar, Shamsuddin Attar, Yasin Mujawar, Salman Naikwadi, Irshad Bagban, Madar Dupeke, Shankar, Dilawar Momin, Javeed Bagban, Anil Madiwal, Sadashiv Kumbar, Laxman Vaddar, Abdul Khandayat, Nagu Sanvi, Mubarak Momin.
ಇನ್ನೊಂದು ನಿಮಿಷ. ಇನ್ನೊಂದು ನಿಮಿಷ. ಓಕೆ.